ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಿಕೊಳ್ಳುವ ದಿನ ನಾಳೆ ರಾತ್ರಿ ನೀವು ಮಲಗುವ ಸಮಯದಲ್ಲಿ ಬಿಳಿ ಹಾಳೆ ತೆಗೆದುಕೊಂಡು ನಿಮ್ಮ ಕೋರಿಕೆಗಳನ್ನು ಬರೆಯಬೇಕು. ಒಂದಲ್ಲ ಸ್ನೇಹಿತರೆ, ಒಂದು ಕೋರಿಕೆಗಳನ್ನು ಬರೆದು ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಯಾವುದೇ ಕಷ್ಟ ಆಗಲಿ, ಕೋರಿಕೆ ಇದ್ದರೂ ಕೂಡ ನೀವು ಕೋರಿಕೆಯನ್ನು ಬರೆದು ಅದರ ಹಿಂಭಾಗದಲ್ಲಿ ಒಂಬತ್ತು ಸಾರಿ ಮಂತ್ರವನ್ನು ಹೇಳಬೇಕಾಗತ್ತೆ. ಈ ಮಂತ್ರವನ್ನು ಒಂಬತ್ತು ಸಾರಿ ಹೇಳಿ ಹಾಗೂ ಈ ಮಂತ್ರವನ್ನು ಬರೆದು ಒಂದು ಒಂದು ಹಿಂಭಾಗದಲ್ಲಿ ಮಂತ್ರ, ಇನ್ನೊಂದು ಹಿಂಭಾಗದಲ್ಲಿ ನಿಮ್ಮ ಕೋರಿಕೆಯನ್ನು ಬರೆದು ದಿಂಬಿನ ಕೆಳಗಡೆ ಇಟ್ಟು ಮಲಗುವುದರಿಂದ ನಿಮಗೆ ಒಂಬತ್ತೇ ದಿನದಲ್ಲಿ ಕೋರಿಕೆ ಏನು ಬರೆದಿರುತ್ತೆ ಅದು ನೆರವೇರುತ್ತೆ ಅಂತಾನೆ ಹೇಳಬಹುದು. ಹಾಗಾಗಿ ನಂತರ ಆ ಪೇಪರನ್ನು ಏನು ಮಾಡಬೇಕು ಅಂತಲೂ ತಿಳಿಸಿಕೊಡುತ್ತೇನೆ. varahi ದೇವಿಗೆ ಪಂಚಮಿ, ಅಷ್ಟಮಿ, ಹುಣ್ಣಿಮೆ, ಅಮಾವಾಸ್ಯೆ, ಇನ್ನು ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ಅಮ್ಮನವರಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಅದರಲ್ಲೂ ನಾವು ರಾತ್ರಿ ಸಮಯದಲ್ಲಿ ಇನ್ನೇನು ಆರು ಮೂವತ್ತರ ನಂತರ ನಾವು ಆದಷ್ಟು ರಾತ್ರಿ ಹತ್ತು ಗಂಟೆ ನಂತರ ಬೇಡಿಕೊಳ್ಳುವುದಾಗಲಿ, ಪೂಜೆಯನ್ನು ಮಾಡುವುದಾಗಲಿ, ಮಂತ್ರವನ್ನು ಹೇಳುವುದಾಗಲಿ ಅಮ್ಮ ಅತಿ ಶೀಘ್ರವಾಗಿ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾಳೆ ಅಂತಾನೆ ಹೇಳಬಹುದು. ನನಗೆ ಎಷ್ಟು ದೇವಾಲಯಕ್ಕೆ ಹೋದರೂ ಕಷ್ಟನೇ ಬಗೆಹರಿಯುತ್ತಿಲ್ಲ ಅನ್ನುವರಾಗಲಿ, ಇಷ್ಟು ದಿನದಿಂದ ಪ್ರಯತ್ನ ಪಡುತ್ತಾ ಇದ್ದೀನಿ, ನನಗೆ ಕೆಲಸಗಳು ಆಗ್ತಾನೇ ಇಲ್ಲ ಅನ್ನೋರಾಗಲಿ, ಅಥವಾ ಯಾರಿಗೋ ಹಣ ಕೊಟ್ಟಿದ್ದೀನಿ, ನಾನು ಕೇಳಿ ಕೇಳಿ ಸಾಕಾಗಿದ್ದೀನಿ, ಅವರು ಕೊಡ್ತೀನಿ ಅಂತಾನೂ ಹೇಳ್ತಿಲ್ಲ, ಕೊಡಲ್ಲ ಅಂತಾನೂ ಹೇಳ್ತಿಲ್ಲ, ಆದರೂ ಏನೇ ಮಾಡಿದರೂ ಕೊಡ್ತಾ ಇಲ್ಲ, ನನಗೆ ತುಂಬ ಕಷ್ಟ ಇದೆ, ಹಣದ ಅವಶ್ಯಕತೆ ತುಂಬಾ ಹೆಚ್ಚಾಗುತ್ತಾ ಇದೆ, ಆದರೂ ಕೊಡ್ತಾನೆ ಇಲ್ಲ ಅನ್ನೋದಾಗಲಿ, ಮಕ್ಕಳು ಚೆನ್ನಾಗಿ ಓದುತ್ತಿಲ್ಲ, ಚೆನ್ನಾಗಿ ಓದಬೇಕು ಅನ್ನೋದಾಗಲಿ, ಮಕ್ಕಳು ವಿದೇಶಕ್ಕೆ ಹೋಗಬೇಕು ಓದೋಕೆ ಅನ್ನೋದಾಗಲಿ, ನಾವು ಮನೆಯಲ್ಲಿ ಇರೋರು ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಮನೆಯಲ್ಲಿ ಪ್ರತಿಯೊಬ್ಬರೂ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಆದರೂ ತಿಂಗಳು ಕೊನೆ ಆಗುವಷ್ಟರಲ್ಲಿ ನನಗೆ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ದುಡಿದರೂ ಏನನ್ನೂ ಸಾಲುತ್ತಿಲ್ಲ, ನನಗೆ ಒಂದು ಪ್ರಮೋಷನ್ ಬರ್ತಾ ಇಲ್ಲ, ಅಥವಾ ಯಾವುದೇ ಒಂದು ಕೆಲಸಕ್ಕೆ ಬದಲಾಯಿಸ್ತೀನಿ ಅಂದರೆ ಅದು ಆಗ್ತಾ ಇಲ್ಲ ಅನ್ನೋರು ತುಂಬ ಜನ ಇರುತ್ತೀರಾ. ಇನ್ನು ಮನೆ ತಗೋಬೇಕು, ಸೈಟು ತಗೋಬೇಕು ಅನ್ನೋರು ಕೂಡ ತುಂಬ ಜನ ಇರ್ತೀರಾ. ಅಂಥವರು ಎಲ್ಲರೂ ನಿಮ್ಮ ಆಸೆ ಏನೇ ಇರಲಿ, ಎಂಥ ದೊಡ್ಡ ಆಸೆ ಇದ್ದರೂ ಕೂಡ ನೀವು ಇದನ್ನು ಬರೆಯಬಹುದು.
ಈ ರೀತಿಯಾಗಿ ನೀವು ಕೋರಿಕೆಗಳನ್ನು ಬರೆಯುವುದರಿಂದ ನಿಮ್ಮ ಆಸೆಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತಾನೆ ಹೇಳಬಹುದು. ಅದರಲ್ಲೂ varahi ದೇವಿಯನ್ನು ನಂಬುವವರು ಖಂಡಿತ ಯಾರು ಇದುವರೆಗೂ ಇಂಥ ಕೆಲಸ ಆಗಿಲ್ಲ ಅಂತ ಯಾರೂ ಹೇಳಿಲ್ಲ. ಒಬ್ಬೊಬ್ಬರಿಗೆ ಸ್ವಲ್ಪ ಲೇಟಾಗಿ ಆಗುತ್ತೆ, ಒಬ್ಬೊಬ್ಬರಿಗೆ ಬೇಗ ಆಗುತ್ತೆ. ಅಮ್ಮನಿಗೆ ಪೂರ್ತಿ ಶರಣಾಗತಿ ಆಗಿ ನಮ್ಮ ಕಷ್ಟಗಳನ್ನು ಅಮ್ಮ ಬಗೆಹರಿಸಮ್ಮ ಅಂತ ಕೇಳಿಕೊಂಡರೆ, ಮನಸಾರೆ ಭಕ್ತಿ ಶ್ರದ್ಧೆಯಿಂದ ಅಮ್ಮನನ್ನು ಬೇಡಿಕೊಂಡರೆ ಖಂಡಿತ ಅಮ್ಮ ನಮ್ಮೆಲ್ಲ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾಳೆ ಅಂತ ಹೇಳುತ್ತೀನಿ ಸ್ನೇಹಿತರೆ. ಹಾಗಾಗಿ ರಾತ್ರಿ ಹೀಗೆ ಮಾಡಿದರೆ ನಿಮಗೆ ಖಂಡಿತ ಅಮ್ಮ ಕೈ ಹಿಡಿಯುತ್ತಾಳೆ. ಇನ್ನೇನು ನಿಮ್ಮ ಕಷ್ಟಗಳೆಲ್ಲ ತೀರುವ ಸಮಯ ಹತ್ತಿರದಲ್ಲಿದೆ ಎಂದು ನೀವು ಅಂದುಕೊಳ್ಳಬಹುದು ಸ್ನೇಹಿತರೆ. ಬೆಳಗಿನ ಜಾವ ಬೇಗ ಎದ್ದು varahi ಅಮ್ಮನನ್ನು ನೆನೆದು ಬೇಗ ಪೂಜೆಯನ್ನು ಮುಗಿಸಿ ಸ್ನೇಹಿತರೆ. ಮತ್ತೆ ರಾತ್ರಿ ನೀವು ಮಲಗುವ ಸಮಯದಲ್ಲಿ ಈ ಮಂತ್ರವನ್ನು ಹೇಳಬೇಕು ಹಾಗೂ ಈ ಕೋರಿಕೆಯನ್ನು ಬರೆಯಬೇಕು. ನಿಮ್ಮ ಏನು ಕೋರಿಕೆಗಳಿರುತ್ತೆ ಅದನ್ನು ಬರೆಯಿರಿ ಸ್ನೇಹಿತರೆ. ರಾತ್ರಿ ಮಲಗುವ ಸಮಯದಲ್ಲಿ ಏನು ಮಾಡಬೇಕು ಅಂತಲೂ ತಿಳಿಸಿಕೊಡುತ್ತೇನೆ ಈ ವಿಡಿಯೋದಲ್ಲಿ. ಇದು ತುಂಬಾ ಸಿಂಪಲ್ ಇದೆ, ಇದನ್ನು ಎಲ್ಲರೂ ಮಾಡಿಕೊಳ್ಳಿ. ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳುವುದಾದರೆ, ಇದಕ್ಕೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಅದನ್ನು ಚಿಕ್ಕದಾಗಿ ತುಂಡು ಮಾಡಿ, ಹಾಗೆ ಒಂದು ಪೆನ್ ತೆಗೆದುಕೊಳ್ಳಿ ಸ್ನೇಹಿತರೆ. ಯಾವ ಕಲರ್ ಪೆನ್ನು ಅನ್ನುವುದಾದರೆ ಯಾವುದಾದರೂ ಆಯಿತು, ಆದರೆ ಬ್ಲ್ಯಾಕ್ ಮಾತ್ರ ಬೇಡ ಸ್ನೇಹಿತರೆ. ಒಳ್ಳೆ ಕೆಲಸವನ್ನು ಶುರು ಮಾಡುವಾಗ ನಾವು ಕಪ್ಪು ವಸ್ತ್ರಗಳನ್ನು ಅಥವಾ ಕಪ್ಪು ಪೆನ್ಗಳನ್ನು ಬಳಸಬಾರದು. ಹಾಗಾಗಿ ಕಪ್ಪು ಪೆನ್ ಬಿಟ್ಟು ಇನ್ನು ಯಾವುದೇ ಪೆನ್ನಾದರೂ ನಡೆಯುತ್ತದೆ. ಇನ್ನು ಏನನ್ನು ಬರೆಯಬೇಕು ಅನ್ನುವುದಾದರೆ ನಿಮ್ಮ ಕೋರಿಕೆಗಳನ್ನು ಒಂದು ಕಡೆ ಹಾಳೆಯಲ್ಲಿ ಬರೆಯಬೇಕು. ಹಾಗೆ ನಾನು ತಿಳಿಸುವಂತಹ ಈ ಮಂತ್ರವನ್ನು ಒಂದು ಕಡೆ ಬರೆಯಬೇಕು. ಅಂದರೆ ಮುಂಭಾಗದಲ್ಲಿ ಮಂತ್ರ, ಹಿಂಭಾಗದಲ್ಲಿ ನಿಮ್ಮ ಕೋರಿಕೆ. ಹೀಗೆ ಬರೆಯುವುದರಿಂದ ಖಂಡಿತವಾಗಿ ನಿಮ್ಮ ಏನೇ ಕಷ್ಟಗಳಿರಲಿ, ಕೋರಿಕೆಗಳಿರಲಿ ಖಂಡಿತ varahi ಅಮ್ಮ ನೆರವೇರಿಸುತ್ತಾಳೆ ಅಂತಾನೆ ಹೇಳುತ್ತೀನಿ ಸ್ನೇಹಿತರೆ. ಇನ್ನು ಮಂತ್ರ ಹೀಗಿದೆ ಸ್ನೇಹಿತರೆ. ಓಂ ಐಂ ರೀಂ ಶ್ರೀಂ ಐಂ ಕ್ಲೌಂ ಐಂ ಓಂ ನರ್ಪವಿಯೇ ನಮಃ. ಈ ಮಂತ್ರವನ್ನು ಒಂಬತ್ತು ಸಾರಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ನಿಮ್ಮ ಕೋರಿಕೆಯನ್ನು ಹಿಂಭಾಗದಲ್ಲಿ ಒಂದು, ಈ ಮಂತ್ರವನ್ನು ಇನ್ನೊಂದು ಭಾಗದಲ್ಲಿ ಒಂದು ಸಾರಿ ಬರೆದು ಖಂಡಿತವಾಗಿ ನಿಮಗೆ varahi ತಾಯಿ ಕೈ ಹಿಡಿಯುತ್ತಾಳೆ ಅಂತಾನೆ ಹೇಳಬಹುದು. ಒಂದು ಭಾಗದಲ್ಲಿ ಮಂತ್ರ ಹಾಗೂ ಒಂದು ಭಾಗದಲ್ಲಿ ಈ ನಿಮ್ಮ ಏನು ಕೋರಿಕೆ ಇರುತ್ತಲ್ಲ ಆ ಕೋರಿಕೆ, ಈ ಮಂತ್ರವನ್ನು ಒಂಬತ್ತು ಸಾರಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಕೋರಿಕೆಯನ್ನು ಬರೆದ ಮೇಲೆ ಒಂಬತ್ತು ಸಾರಿ ಈ ಮಂತ್ರವನ್ನು ಹೇಳಿಕೊಳ್ಳಬೇಕಾಗತ್ತೆ. ಇನ್ನೇನು ನೀವು ರಾತ್ರಿ ಊಟ ಮುಗಿಸಿ ಮಲಗುವ ಸಮಯದಲ್ಲಿ ಈ ಕೆಲಸ ಮಾಡಿದರೆ ಸಾಕು. ಇದನ್ನು ಒಂದೇ ದಿವಸ ಬರೆದು ಪ್ರತಿನಿತ್ಯ ಮಲಗುವ ಸಮಯದಲ್ಲಿ ಒಂಬತ್ತು ಸಾರಿ ಮಂತ್ರವನ್ನು ಹೇಳಬೇಕು. ಹಾಗೂ ನಿಮ್ಮ ಕೋರಿಕೆ ಏನು ಬರೆದಿರ್ತೀರಲ್ಲ ಆ ಕೋರಿಕೆಯನ್ನು ಸಹ ಹೇಳಿಕೊಳ್ಳಬೇಕು. ಅದನ್ನು ಮತ್ತೆ ದಿಂಬಿನ ಕೆಳಗಡೆ ಇಟ್ಟುಕೊಳ್ಳಬೇಕು. ಈ ರೀತಿ ಒಂಬತ್ತು ದಿನ ಮಾಡಿದರೆ ಖಂಡಿತ ನಿಮಗೆ ಒಂಬತ್ತನೇ ದಿನಕ್ಕೆ ಅಮ್ಮ ಒಳಿತನ್ನು ಮಾಡುತ್ತಾಳೆ. ಯಾವುದೇ ಕೆಲಸ ಮಾಡುವ ಮೊದಲು ಅಮ್ಮನ ಮೇಲೆ ನಂಬಿಕೆ ಇರಲಿ ಸ್ನೇಹಿತರೆ.
ನಿಮ್ಮ ಕಷ್ಟ ಯಾವುದಿದೆ ಅದನ್ನು ಮಾತ್ರ ಬರೆಯಬೇಕು. ಬರೆದು ಆದ ಮೇಲೆ ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಬರೆಯ ಬರೆಯೋದಕ್ಕೂ ಮೊದಲು ನೀವು varahi deviಯನ್ನು ಸ್ಮರಣೆ ಮಾಡಬೇಕು. ಅಮ್ಮ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸು, ನನ್ನ ಕೋರಿಕೆಗಳನ್ನು ನೆರವೇರಿಸು ಅಮ್ಮ ಅಂತ ಅಮ್ಮನನ್ನು ಬೇಡಿಕೊಳ್ಳುತ್ತಾ ನೀವು ಆ ಬಿಳಿ ಪೇಪರ್ ಮೇಲೆ ಏನು ಕೋರಿಕೆ ಇರುತ್ತೆ ಅದನ್ನು ಬರೆಯಬೇಕು. ಇದರಿಂದ ಏನು ಆಗುತ್ತೆ ಅನ್ನುವ ಅನುಮಾನ ಬೇಡ. ಈ ಮಂತ್ರಕ್ಕೆ ತುಂಬನೇ ಶಕ್ತಿ ಇದೆ. ಬರೆದ ನಂತರ ಆ ಮಂತ್ರವನ್ನು ಒಂಬತ್ತು ಸಾರಿ ಹೇಳಬೇಕಾಗುತ್ತೆ. ಸ್ನೇಹಿತರೆ, ಮಂತ್ರನ ಒಂಬತ್ತು ಸಾರಿ ಹೇಳಿ ನಿಮ್ಮ ಕೋರಿಕೆ ಇರುತ್ತಲ್ಲ ಅದನ್ನು ಸಹ ಹೇಳಿಕೊಳ್ಳಬೇಕು. ಇದೇ ರೀತಿ ಪ್ರತಿನಿತ್ಯ ಮಾಡುತ್ತಾ ಬರಬೇಕು. ಹಾಗೆ ಯಾರು ಬೇಕಾದರೂ ಮಾಡಬಹುದು ಸ್ನೇಹಿತರೆ. ಇದನ್ನು ನೀವು ಹೊರದೇಶದಲ್ಲಿದ್ದರೂ ಸಹ ಮಾಡಬಹುದು. ಹಾಗೂ ಪ್ರತಿನಿತ್ಯ ನಾನು ಜರ್ನಿ ಮಾಡುತ್ತೀನಿ, ಒಂದು ಸ್ಥಳದಲ್ಲಿ ನಾನು ಇರುವುದಿಲ್ಲ ಎನ್ನುವುದಾದರೂ ಸಹ ಮಾಡಿಕೊಳ್ಳಬಹುದು. ಒಂಬತ್ತು ರಾತ್ರಿಗಳು ನಮ್ಮ ದಿಂಬಿನ ಕೆಳಗಡೆ ಇರಬೇಕು. ಅಂದರೆ ನೀವು ನಾಳೆ ಶುರು ಮಾಡುತ್ತೀರಾ ಅಂದರೆ ಒಂಬತ್ತು ದಿನ ದಿಂಬಿನ ಕೆಳಗಡೆ ಇರುತ್ತೆ. ಹತ್ತನೇ ದಿನ ಆದ ಮೇಲೆ ಸ್ನಾನ ಮಾಡಿ ಈ ಪೇಪರನ್ನು ತೆಗೆದು ಒಂದು ಪ್ಲೇಟ್ ಮೇಲೆ ಇಟ್ಟು ಸುಡಬೇಕಾಗುತ್ತೆ. ಸ್ನಾನ ಮಾಡಿನೇ ಈ ಕೆಲಸ ಮಾಡಬೇಕಾಗುತ್ತೆ. ಬೆಳಗ್ಗೆ ಆದರೂ ಸರಿ, ರಾತ್ರಿ ಆದರೂ ಸರಿ, ಇದನ್ನು ಸುಟ್ಟು ನಂತರ ಆ ಬೂದಿ ಇರುತ್ತಲ್ವ, ಆ ಪೇಪರ್ ಸುಟ್ಟಿರುವಂತಹ ಅದನ್ನು ಹೊರಗಡೆ ತೆಗೆದುಕೊಂಡು ಹೋಗಿ ಯೂನಿವರ್ಸಲ್ಗೆ ಊದಿ ಯೂನಿವರ್ಸಲ್ಗೆ thanks ಹೇಳಬೇಕು. ಅದನ್ನು ಒಂಬತ್ತು ಬಾರಿ thanks ಹೇಳಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಕೋರಿಕೆಗಳು ಏನು ಇರುತ್ತೆ ಅದು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತ ಹೇಳಬಹುದು. ಯಾವುದಾದರೂ ಅಡೆತಡೆ ಬಂದರೆ ಅಥವಾ ಮಾಂಸಾಹಾರ ತಿಂದು ಮಾಡಬಾರದು. ಮಾ ಮುಂದಿನ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ಶುರು ಮಾಡಬಹುದು ಅಥವಾ ಪಂಚಮಿ ಅಷ್ಟಮಿಗಳಲ್ಲಿ ಮಾಡಬಹುದು. ಈ ದಿನಗಳಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. ಮಂಗಳವಾರ ಶುಕ್ರವಾರ ಕೂಡ ಮಾಡಬಹುದು. ಯಾವುದೇ ದಿನ ಮಾಡಿ, ಆದರೆ ಒಂಬತ್ತು ದಿನ ಮಾಡಲೇಬೇಕು. ಒಂಬತ್ತು ದಿನ ರಾತ್ರಿ ದಿಂಬಿನ ಕೆಳಗಡೆ ಇಟ್ಟು ಹತ್ತನೇ ದಿನ ಸುಡಬೇಕು. ಖಂಡಿತ ನಿಮ್ಮ ಕಷ್ಟಗಳೆಲ್ಲ ತೀರುತ್ತೆ ಅಂತ ಹೇಳುತ್ತೇನೆ ಸ್ನೇಹಿತರೆ. ಯಾವುದೇ ಕೆಲಸ ಮಾಡಬೇಕಾದರೆ ಮೊದಲು ನಂಬಿಕೆ ಇರಬೇಕು. Varahi ಅಮ್ಮನನ್ನು ಸಂಪೂರ್ಣವಾಗಿ ನಂಬಿದರೆ Varahi ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ತೀರಿಸುತ್ತಾಳೆ ಸ್ನೇಹಿತರೆ.